ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತೇನದ ಬೆಂಡೆಕಾಯಿಗೆ ಪುಂಡಿ ಸೊಪ್ಪು ಹಾಕಿ ನಾ ಚಟ್ನಿ ಹೆಂಗೆ ಮಾಡೋದು ಅನ್ನೋದನ್ನ ತೋರಿಸ್ಲಿಕತ್ತೀನಿ ನೋಡ್ರಿ. ಇಲ್ಲೇನದನ್ನ 1/4 ಕೆಜಿ ಒಳಗೆ ಅರ್ಧ ಅಂದ್ರೆ ಒಂದು 8-10 ಬೆಂಡೆಕಾಯಿ ತೊಗೊಂಡಿನಿ. ಮತ್ತು ಬೆಂಡೆಕಾಯಿ ಎಳೆವಾಗಿರ್ಬೇಕು ಅಗ್ದಿ. ಆಮೇಲೆ ಏನದ ಇಲ್ಲಿ ಅರ್ಧ ಕಟ್ ಅಂದ್ರೆ ಒಂದು ಕಟ್ನೊಳಗೆ ಅರ್ಧ ಕಟ್ನಷ್ಟು ಪುಂಡಿ ಸೊಪ್ಪು ತೊಗೊಂಡಿನಿ. ಅಷ್ಟನ್ನು ಸ್ವಚ್ಛ ಏನದ ತೊಳೆದು ಹಾಕೊಂಡಿನಿ. ಇಲ್ಲಿ 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಇವನ್ನೆಲ್ಲ ಏನದ ತೊಳೆದು ಹಾಕೊಂಡಿನಿ. ಈಗ ಮೊದ್ಲೇನದ ಬೆಂಡೆಕಾಯಿನ ಹೆಚ್ಚುಕೋಣ ಅಂತ. ಇದು ನೋಡ್ರಿ, ಗ್ಯಾಸ್ ಹೊತ್ತಿಸಿ ಬುಟ್ಟಿ ಇಟ್ಕೊಂಡಿನಿ. ಇದಕ್ಕೇನದ ಎಣ್ಣೆ ಹಾಕೋಣ ಅಂತ 2 ಚಮಚದಷ್ಟು ಎಣ್ಣೆ ಹಾಕೋಣ. ಇದಕ್ಕೇನದ ಈಗ ಬೆಂಡೆಕಾಯಿ ಏನದ ಹೆಚ್ಚುಕೊಂಬಂದಿಲ್ಲ, ಇದು ಹಾಕೋಣ. ಈಗ ಇದಕ್ಕೆ ಮೆಣಸಿನ್ಕಾಯಿ ಹಾಕೋಣ. ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಣ. ಭಾಳ ಹಣ್ಣಾಗೇನು ಬೇಯಿಸ್ಕೊಳ್ಳೋದು ಬೇಡ ಬೆಂಡೆಕಾಯಿ, ಒಂದು ಮುಕ್ಕಾಲು ಬೆಂದ್ರೆ ಸಾಕಾಗ್ತದೆ, ಮೆತ್ತಗಾದ್ರೆ ಸಾಕು. ಇದು ನೋಡ್ರಿ, ಬೆಂಡೆಕಾಯಿ ಏನದ ಅರ್ಧ ಬೆಂದದ. ಈಗ ಇದಕ್ಕೆ ನಾನು ತೊಳೆದಿಟ್ಕೊಂಡಂಥ ಪುಂಡಿ ಸೊಪ್ಪನ್ನ ಹಾಕ್ಲಿಕತ್ತೀನಿ. ಇದನ್ನು ಏನದ ಇದ್ರೊಳಗೆ ಕೈ ಆಡ್ಸೋಣ. ಇದಕ್ಕೀಗ ಕರಿಬೇವು ಹೆಸರು ಹಾಕೊಳಕತ್ತೀನಿ. ಇನ್ನೊಮ್ಮೆ ಏನದ ಕೈ ಆಡ್ಸೋಣ ಇದನ್ನು. ಇದು ನೋಡ್ರಿ ಸಾಕು, ಇಷ್ಟು ಬೆಂದ್ರೆ ಸಾಕಾಗ್ತದೆ, ಭಾಳ ಹಣ್ಣಾಗೋದು ಬೇಡ. ಈಗ ನಾನು ಏನದ ಗ್ಯಾಸ್ ಆಫ್ ಮಾಡ್ಕೊಳಕತ್ತೀನಿ. ಇದು ಸ್ವಲ್ಪ ಏನದ ತಣ್ಣಗಾಗ್ಲಿಕ್ಕೆ ಬಿಡೋಣ. ಈಗ ಇದು ತಣ್ಣಗಾಗ್ಯದ. ಇದನ್ನೇನದ ಒಂದು ಜಾರಿಗೆ ಹಾಕೋಣ. ಇಲ್ಲಿ ನೋಡ್ರಿ, ಜಾರ್ ತೊಗೊಂಡಿನಿ. ಈಗ ಇದೇನದ ಹಾಕೋಣ, ಎಲ್ಲ ಬೆಂಡೆಕಾಯಿ ಅಂತ ಹಚ್ಕೊಂಡಿರ್ತೀವಲ್ಲ ಅಷ್ಟು ಹಾಕೋಣ ಇದಕ್ಕೆ. ಇಲ್ಲೇ ಜಾರಿಗೆ ಹಾಕೊಂಡಿನಿ. ಈಗ ಇದಕ್ಕೆ ಕೊತ್ತಂಬರಿ ಹಾಕೋಣ. ಇದು ನೋಡ್ರಿ, ಚಟ್ನಿಗೆ ಹಾಕ್ಲಿಕ್ಕೆ ನಾ ಇಲ್ಲದಲ್ಲೇ ಬೆಲ್ಲ ತೊಗೊಂಡಿನಿ, ಜೀರಿಗೆ, ಉಪ್ಪು ಮತ್ತೇನದ ಹುರಿದು ಶೇಂಗಾ ಪುಡಿ ತೊಗೊಂಡಿನಿ. ಇದನ್ನೆಲ್ಲ ಏನದ ಈಗ ಇದಕ್ಕೆ ಹಾಕೋಣ. ಉಪ್ಪು ಖಾರ ನಿಮಗೆ ಎಷ್ಟು ಬೇಕು ನೋಡಿ ಹಾಕೋಬೋದು. ಮೆಣಸಿನ್ಕಾಯಿ ಇನ್ನೂ ಜಾಸ್ತಿ ಬೇಕಂದ್ರೂ ಹಾಕೋಬೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಇದು ಚಟ್ನಿ. ಇದಕ್ಕೆ ಸ್ವಲ್ಪ ಈಗ ಹಿಂಗೆ ಹಾಕೊಳಕತ್ತೀನಿ. ಇದು ನೋಡ್ರಿ, ಭಾಳ ಸಣ್ಣ ಬೇಡ, ನೀರು ಹಾಕ್ಲಾರ್ದಂಗೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಣ. ಇದು ನೋಡ್ರಿ, ಚಟ್ನಿ ರುಬ್ಕೊಂಬಂದು ನಾನು. ಭಾಳ ಸಣ್ಣೇನು ಬೇಡ, ಇಷ್ಟು ತರಿ ತರಿಯಾಗಿದ್ದರೆ ಸಾಕಾಗ್ತದೆ. ಈಗ ಇದನ್ನ ಏನದ ಒಂದು ಬುಟ್ಟಿ ತೊಗೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಬುಟ್ಟಿಗೆ ಚಟ್ನಿ ತೊಗೊಂಡು ಈಗ ಇದಕ್ಕೇನದ ಒಗ್ಗರಣೆ ಹಾಕೋಣ.
ಇಲ್ಲೇನಿದೆ ನಾನು ಇಂಗು, ಕರಿಬೇವು, ಸಾಸ್ವಿ, ಅರಿಶಿನ ಪುಡಿದು ಒಗ್ಗರಣೆ ಹಾಕ್ಕೊಂಡಿನಿ. ಕಲಿಸ್ಕೊಂಡ್ಬಿಟ್ರೆ ನೋಡ್ರಿ, ಇದು ನಿಮ್ಗೆ ಅನ್ನದ ಜೊತೆ ಆತು, ಅಕ್ಕಿ ರೊಟ್ಟಿ, ಥಾಲಿಪೆಟ್ಟು, ಚಪಾತಿ, ಭಕ್ರಿ ಎಲ್ಲದಕ್ಕೂ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ ಈ ಚಟ್ನಿ. ಮತ್ತು ಬಾಯಾಗಂತೂ ಭಾಳ ಟೇಸ್ಟ್ ಇರ್ತದೆ. ಪುಂಡಿ ಸೊಪ್ಪು ಹಾಕಿರೋದನ್ನ ಹುಳಿ ಹುಳಿಯಾಗಿರ್ತದೆ. ಮತ್ತು ಬೆಲ್ಲ ನಿಮ್ಗೆ ಬೆಲ್ಲ ಖಾರ ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕೋಬೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆ ಒಂದಿಗೆ ಭೇಟಾಗೋಣಂತ. ಶ್ರೀರಾಮ ಸಮರ್ಥ.